ಕರುಣಾಹೃದಯ ಶಿವನೇ ಬಾರೋ, ಕರುಣಾಹೃದಯ ಶಿವನೇ ಬಾರೋ, ಶರಣರ ಕಾಯ್ವನೆ ಬಾ, ಶರಣರ ಕಾಯ್ವನೆ ಬಾ. ಕರುಣಾಹೃದಯ ಶಿವನೇ ಬಾರೋ, ಕರುಣಾಹೃದಯ ಶಿವನೇ ಬಾರೋ, ಶರಣರ ಕಾಯ್ವನೆ ಬಾ, ಶರಣರ ಕಾಯ್ವನೆ ಬಾ. ಭಕ್ತ ಭಂಡಾರಿ ಬಸವಣ್ಣನಿಗೆ, ಭಕ್ತ ಭಂಡಾರಿ ಬಸವಣ್ಣನಿಗೆ ಮುಕ್ತಿ ಕೊಟ್ಟ ಶಿವ ಬಾ, ಮುಕ್ತಿ ಕೊಟ್ಟ ಶಿವ ಬಾ, ಶರಣರ ಕಾಯ್ವನೆ ಬಾ, ಬಾ, ಶರಣರ ಕಾಯ್ವನೆ. ಸನಲಾಪುರದ ಸಿದ್ದರಾಮನಿಗೆ, ಸನಲಾಪುರದ ಸಿದ್ದರಾಮನಿಗೆ ಎತ್ತಿ ಹಿಡಿದಂತ ಶಿವ ಬಾ, ಎತ್ತಿ ಹಿಡಿದಂತ ಶಿವ ಬಾ, ಶರಣರ ಕಾಯ್ವನೆ ಬಾ, ಶರಣರ ಕಾಯ್ವನೆ ಬಾ.
ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡಯ ಹರನೇ ಕಾಪಾಡಯ.
ಭಿಕ್ಷಾಂದೆ ಭಿಕ್ಷಾಂದೆ ಬಹುತ ಭಿಕ್ಷಾಂದೆ
ಭಕ್ತಿಯಂತೆ ಪೂಜೆಯಂತೆ ಒಂದು ಅರಿಯನ, ಭಕ್ತಿಯಂತೆ ಪೂಜೆಯಂತೆ ಒಂದು ಅರಿಯನ, ಪಾಪವಂತ ಪುಣ್ಯವಂತೆ ನಾ ಕಾಣೆನು, ಪಾಪವಂತ ಪುಣ್ಯವಂತೆ ನಾ ಕಾಣೆನು. ಹರನೇ ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡಯ ಹರನೇ ಕಾಪಾಡಯ.
ಭಿಕ್ಷಾಂದೆ ಭಿಕ್ಷಾಂದೆ ಬಹುತ ಭಿಕ್ಷಾಂದೆ.
ಭಕ್ತಿಯಂತೆ ಪೂಜೆಯಂತೆ ಒಂದು ಅರಿಯನ,
ನಾ ಕಾಣೆನು
ಪುಣ್ಯವಂತೆ ನಾ ಕಾಣೆನು. ಹರನೇ ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡಯ ಹರನೇ ಕಾಪಾಡಯ ಹರನೇ ಕಾಪಾಡಯ.
ಭಿಕ್ಷಾಂದೆ ಭಿಕ್ಷಾಂದೆ ಬಹುತ ಭಿಕ್ಷಾಂದೆ. ತಾಯಿ ಒಂದು ತುತ್ತು ಅನ್ನ ನೀಡುವ ಪಟ್ಟಿ ಬಾಳಸ್ತೈತಿ, ಈಗ ಕೊಟ್ಟು ಪುಣ್ಯ ಬರ್ತೈತಿ ತಾಯಿ.
ಯಾರಪ್ಪ ಅವರು? ಬಾಗಿಲ ಹೊರಗೆ ನಿಂತು ಒದರವರು ಬಾಗಿಲ ಒಳಗೆ ಬಾರಪ್ಪ.
ನಾವು ತಿರುಗಾಡ್ ತಿನ್ನುವ ತಿರುಕ. ಅಯ್ಯೋ ನಮ್ಮವ್ವ ಆಕಳ ಹಿಂಡಾಕತ್ತೀರಿ, ಹಿಂಡುವ ತಾಯಿ ಹಿಂಡ, ನಾವು ಸ್ವಲ್ಪ ತಡೆದು ಆಮೇಲೆ ಬರ್ತೇನು.
ಏನಪ್ಪ ಹಾಗೆ ಹೋಗುವರಿ? ಹೊಸದ ನಿನ್ನ ಹೊಟ್ಟಿಗೆ ಅನ್ನವನ್ನು ಕೊಡುತ್ತೇನೆ, ಈ ಪ್ರಸಾದವನ್ನು ಸ್ವೀಕರಿಸಪ್ಪ.
ಹಸಿದು ಹಸಿದು ಕೆಂಗೆಟ್ಟು ನಾನು ಹಸಿದು ಈ ಹೊಟ್ಟೆ ತುಂಬ್ಕೋಬೇಕಂತೇಳಿ ಶಿಶುನಾದಾಗ ಮೊದಲು ಈ ನಿಮ್ಮ ಮನೆಯ ಕಾಲಿಟ್ಟೆ. ಮನೆ ನೋಡಿ, ಮನೆ ತಾಯಿ ಸ್ವಭಾವ ನೋಡಿ ಈಗ ನಾನು ಹೊಟ್ಟೆ ತುಂಬೈತುವ ತಾಯಿ.
ಏನಪ್ಪ ತಡವಾಯ್ತಂತ ಸಿಟ್ಟಾದೇನಪ್ಪ, ತೆಗೆದುಕೋ ಇದನ್ನು ಕುಡಿ.
ಕುಡಿಯೋದು ಹೇಳ್ತಾಯಿ ಅದು.
ನೋಡಪ್ಪ, ಹಾಲು ಹಿಂಡು ಹೊತ್ತಿನಲ್ಲಿ ಬಂದಿದೆ, ಹಾಲಾದ್ರೂ ಕೊಡ್ತೇನೆ, ಇದನ್ನು ಹಾಲಾದ್ರೂ ಕುಡಿ ತಂದೆ.
ಪರಮಾತ್ಮ, ನೀ ಹುಟ್ಟಿದಂತ ಈ ಜಗತ್ತದಾಗ ಎಂತಿಂತ ಪುಣ್ಯವಂತರದಾರಪ್ಪ. ಒಂದು ಕೈ ಕಪಾಳ ಕೊಡ್ದು ಕಳಿಸಿದ್ರ ಮತ್ತೊಂದು ಕೈ ಕರೆದು ಹಾಲು ಕೊಡ್ತಿದ್ರಪ್ಪ. ಹಾಲ ಕುಡ್ತೀನಿ ತಾಯಿ, ಕುಡಿತೀನು. ನೀ ನಿಜವಾದ ನನ್ನ ತಾಯಿವಾ, ನನ್ನ ತಾಯಿ.
ಮತ್ತೆ
ಹಸುದ ಭಿಕ್ಷಾ ದೇವತೆ ಮನೆಯವರ ನಿಂತಾಗ ಒಳಬಾತ್ ಕರೆದು ಆಡು ಮಕ್ಕಳು ಕುಡಿಸಿದಂಗ ಹಾಲು ಕೊಟ್ಟೆ. ಅಣ್ಣ ಹಾಕಿದಂತ ನಿನ್ನದ ಧನ್ಯ ತಾಯಿಗೆ ಆ ದೇವರು ಸುಖ ಕೊಲ್ವಾ, ಸುಖ ಕೊಲ್ಲಿ. ತಾಯಿ, ನಿನಗೆ ಮಕ್ಕಳು ಎಷ್ಟು?
ಮಕ್ಕಳು
ಯಾಕೆ ತಾಯಿ ಸುಮ್ಮನಾಗಲ್ವಾ?
ಏನಪ್ಪ, ಈ ಜನ್ಮದಲ್ಲಿ ನನಗೆ ಮಕ್ಕಳು ಇಲ್ಲಪ್ಪ, ಇಲ್ಲ. ಮುಂದಿನ ಮನೆಗೆ ಹೋಗಿ ಭಿಕ್ಷೆವಾದರೂ ಮಾಡಿಕೊಂಡು ಹೋಗಪ್ಪ, ಹೋಗು.
ತೂ ಚಾಂಡಲ ದೇವ್ರಿ, ನೀ ಉಳಿಸಿದಂತ ಇಂಥ ಪುಣ್ಯದ ತಾಯಿ ಒಳ ಬಿಟ್ಟು ಮತ್ತೆಂದವ್ರಪ್ಪ ಮಕ್ಕಳು ಕೊಡುದು. ಗಂಡನ ಬಿಟ್ಟು ಆದರ ಮಾಡಿ ಮರ್ಯಾದೆ ಹೇಳಿ ಆಡದ ಕೂಸಿನ ಬೆಲಿ ಮೇಲೆ ಚೆಲ್ಲಿ ಗರ್ತಿಗಿಂತ ಚಲೋ ಬಾಳೆ, ಗರ್ತಿಗಿಂತ ಚಲೋ ಅಂತ ಬಾಳೆ ಮಾಡ್ತಾರಲ್ಲ, ಆ ಕರ್ಮದ ಎಣ್ಣಿಗೆ ಮಕ್ಕಳು ಕೊಡಕಮ್ಮ ಮಾಡಿ ಇಂಥ ಬೊಮ್ಮ ತೂಕ ತಾಯಿ ಯಾಕೆ ಮಕ್ಕಳು ಕೊಡಬಾರ್ದು ಮುಖನ? ತಾಯಿ, ಮಕ್ಕಳೆಲ್ಲವ್ರಿಗೆ ಮೋಕ್ಷ ಇಲ್ಲ ಅಂತ ಹೇಳ್ತಾರ. ಆಗಲ್ ತಾಯಿ, ಈ ನಿನ್ನ ಪುಣ್ಯವಾದ ಕಣ್ಣನ್ನು ನೋಡುವ ಪರಮಾತ್ಮ ಇಂಥ ನಾಳೆ ಮಕ್ಕಳನ್ನ ಕೊಟ್ಟೆ ಕೊಡ್ತಾನ, ಕೊಟ್ಟೆ ಕೊಡ್ತಾನ. ನೀನು ಚಿಂತೆ ಮಾಡಬೇಡವ. ಹೋಗಿ ಬರ್ತೀನಿ ತಾಯಿ ನಾನು.
ಹೋಗಿ ಬಾರಪ್ಪ, ಹೋಗಿ ಬಾ. ಮಕ್ಕಳಿಲ್ಲದವರಿಗೆ ಮೋಕ್ಷನೂ ಇಲ್ಲ, ಸಂತತಿ ಇಲ್ಲದವರಿಗೆ ಸದ್ಗತಿ ಇಲ್ಲಪ್ಪ, ಸದ್ಗತಿ ಇಲ್ಲ. ಬಂದೆ ಬಾಳು
ಬೇಸರ ಮನ ಮರುಗುದು ಮರ ಮರ, ಬಂದಿ ಬಾಳು ಬೇಸರ ಮನ ಮರುಗುದು ಮರ ಮರ. ಆಗುದೆಂದು ಪರಿವರ, ಆಗುದೆಂದು ಪರಿವರ, ಅರಣ್ಯ ನೀಡು ನೀನೆ ವರ, ಅರಣ್ಯ ನೀಡು ನೀನೆ ವರ. ಬಂದಿ ಬಾಳು ಬೇಸರ ಮನ ಮರುಗುದು ಮರ ಮರ. ಬಂದಿ ಬಾಳು ಬೇಸರ ಕಂದರಿಲ್ಲದ ಕಾಂದರ, ಬಂದಿ ಬಾಳು ಬೇಸರ ಕಂದರಿಲ್ಲದ ಕಾಂದರ, ಜಗವು ಹಳುವುದು ಬಂದೆಯ ತಾಳಲಾರೆ ನಿಂದೆಯ, ಜಗವು ಹಳುವುದು ಬಂದೆಯ ತಾಳಲಾರೆ ನಿಂದೆಯ. ಬಂದಿ ಬಾಳು ಬೇಸರ ಮನ ಮರುಗುದು ಮರ ಮರ, ಬಂದಿ ಬಾಳು ಬೇಸರ ಮನ ಮರುಗುದು ಮರ ಮರ. ಬಂದಿ ಬಾಳು ಬೇಸರ ಕಂದರಿಲ್ಲದ ಕಾಂದರ, ಬಂದಿ ಬಾಳು ಬೇಸರ ಕಂದರಿಲ್ಲದ ಕಾಂದರ, ಜಗವು ಹಾಳುವುದು ಬಂಜಯ ತಾಳಲಾರೆ ನಿಂದೆಯ, ಜಗವು ಹಾಳುವುದು ಬಂಜಯ ತಾಳಲಾರೆ ನಿಂದೆಯ. ಬಂದಿ ಬಾಳು ಬೇಸರ ಮನ ಮರುಗುದು ಮರ ಮರ, ಬಂದಿ ಬಾಳು ಬೇಸರ ಮನ ಮರುಗುದು ಮರ ಮರ, ಮನ ಮರುಗುದು ಮರ ಮರ, ಮನ ಮರುಗುದು ಮರ ಮರ.
ನಾನು ಯಾವ ಜನ್ಮದಲ್ಲಿ ಘೋರ ಪಾಪವನ್ನು ಮಾಡಿನಂತ, ನಾನು ಯಾವ ಜನ್ಮದಲ್ಲಿ ಯಾವ ತಾಯಿ ಹಡದ ಕೂಸಿನನ್ನು ಕೊಂದು ಈ ಜನ್ಮದಲ್ಲಿ ನನಗೆ ಮಕ್ಕಳು ಕೊಟ್ಟಿಲ್ಲೇನಪ್ಪ ಮುಕ್ಕಣ್ಣ. ಜನರು ಬಂಜಿ ಬಂಜಿ ಎಂದು ಅಪಹಾಸ್ಯ ಅಪಮಾನವನ್ನು ಹೇಗೆ ಸಹಿಸಲಪ್ಪ, ಹೇಗೆ ಸಹಿಸಲಿ? ದೇವರ ಬಾಳಿನ ಕಣ್ಣಿನ ಸ್ವರೂಪಿನಾದ ಆ ಮುಕ್ಕನನು ಮಕ್ಕಳ ಫಲವನ್ನು ಕರುಣಿಸಲಿಕ್ಕೆಂದರೆ ಇಂಥ ಎತ್ತ ತಾಯಿ ಹೆಣ್ಣಿಗೆ ತಾಯಿ ಗರ್ಭದಳು ಸ್ಥಾನವನ್ನು ಏಕೆ ಕೊಟ್ಟೆಪ್ಪ, ಏಕೆ ಕೊಟ್ಟೆ? ಬೀದಿ ಹಿಡಿದ ಹೋಗಬೇಕಾದರೆ ಮಕ್ಕಳಿಲ್ಲದೆ ಯಾರ ಮುಖ ತೋರಿಸಲಿಕ್ಕೆ ನಾಚಿಕೆ ಎನಿಸಿದೆ. ಈ ಮುಖವನ್ನು ಮುಚ್ಚಿಕೊಂಡು ಹೋಗಬೇಕಾಗಿದೆ. ಈ ಮುಖವನ್ನು ಮುಚ್ಚಿಕೊಂಡು ಹೋಗಬೇಕಾಗಿದೆ. ನಾನು ಸತ್ತ ಮೇಲೆ ಆದರೂ ಈ ಬಂಜಿತನದ ಬಾಳಿನೊಳಗೆ ಇದ್ದ ಬಾಳದಕ್ಕಿಂತ ಎಲ್ಲಿಯಾದರೂ ಕೆರಿ ಬಾಯಿಯನ್ನು ಸಿಗದು ಈ ಪಾಪಿ ಜೀವನವನ್ನು ಕಳೆದುಕೊಳ್ಳಲೇಬೇಕಪ್ಪ, ಕಳೆದುಕೊಳ್ಳಲೇಬೇಕು. ನಾ ಸತ್ತ ಮೇಲೆ ಆದರೂ ನನ್ನ ಪತಿರಾಯರು ಮತ್ತೊಬ್ಬಳನ ಕೈ ಹಿಡಿದು ಸವತಿ ಮಕ್ಕಳದಿಂದಾದರೂ ನನ್ನ ವಿಷಯ ನನ್ನ ಕುಲವನ್ನು ಉದ್ಧಾರ ಮಾಡಿಕೊಳ್ಳಿ ಅನ್ನುವುದೇ ನನ್ನ ಸಂಕಲ್ಪ. ದೇವರಂತ ನನ್ನ ಪತಿದೇವನಿಗೆ ನಾನು ಹೆಂಡತಿಯಾಗಿ ಕೈಯ ಹಿಡಿದಿದ್ದು ಅವರಾದರೂ ಇದು ಯಾವ ಜನ್ಮದ ಕರ್ಮ ದೇವ, ಯಾವ ಜನ್ಮದ ಕರ್ಮ?
ಆವೇಶ ಬರದಲ್ಲಿ ಏನೇನು ಅನಾಹುತಗಳು ಕಲ್ಪಿಸಿಕೊಂಡು ಮನಸ್ಸಿಗೆ ಆಘಾತ ಮಾಡಿಕೊಳ್ಬೇಡದು. ಅದು ಯಾವ ಚಿಂತೆಯಿಂದ ಈ ನಿನ್ನ ದೇಹ ಬಸಿಯಾಗುತ್ತದೆ ಅನ್ನೋ ಕಲ್ಪನಾ ಅರಿವು ನನಗಿದೆ. ಆದರೆ ಆ ಅಲ್ಲಾಣಂತ ಕರ್ಣ ಆಶೀರ್ವಾದ ಆಗದೆ ಹೊರತು ಯಾವ ಕಾರಣವೂ ಕೈ ಬಿಡುವುದಿಲ್ಲ.
ಈ ಸಮಾಜದಲ್ಲಿ ಈ ಮಾನಹೀನ ಮುಖವನ್ನು ನಾ ಹೇಗೆ ತೋರಿಸಲಿ ಸ್ವಾಮಿ? ಹಿಂದಿನ ಜನ್ಮದಲ್ಲಿ ನಾನು ಮಾಡಿದ ಪಾಪಾಗಿ ಬಂಜಿತನದ ಶ್ರಾಪ ಅನುಭವಿಸಬೇಕಾಗೈತೆ ಸ್ವಾಮಿ, ಅನುಭವಿಸಬೇಕಾಗೈತೆ. ಆ ಎನ್ನಾಗಿ ಹುಟ್ಟಿಸಿದ ಅಲ್ಲ ತೊಟ್ಟಿಲನು ಕಟ್ಟಿ ಜೋಗಲಾಡು ಭಾಗ್ಯನು ಈ ಪಾಪಿ ಕೈಯಿಂದ ಕರುಣಿಸಲಿಲ್ಲಪ್ಪ, ಕರುಣಿಸಲಿಲ್ಲ.
ಹೊಟ್ಟಿಯಲ್ಲಿ ಹುಟ್ಟಿದ ಮಕ್ಕಳಿಗೆ ಅಷ್ಟೇ ಮಕ್ಕಳೆಂದು ಭಾವಿಸಿಕೊಳ್ಳಬಾರದು. ಸಂಸಾರದಲ್ಲಿ ಸಂತಾನವಿಲ್ಲದ ಸಂತಾಪದಿಂದ ಕಾಲ ಕಳುದಿಕ್ಕಿತ್ತ ಅಕ್ಕಪಕ್ಕದ ಮನೆಯ ಮಕ್ಕಳನ್ನೇ ಅಕ್ಕರಿಂದ ಕಾಣುತ್ತಾ ಹೋಗೋಣ. ಅಜ್ಜು, ಮಕ್ಕಳು ಮಕ್ಕಳೊಂದು ಯಾಕ ಹಂಬಲಿಸಿ ಅಲಬತಿ ಅಜ್ಜು? ನನ್ನ ನಿನ್ನ ದೈವದಲ್ಲಿ ಆ ಭಾಗ್ಯದ ಫಲವೇ ಇಲ್ಲದಾಗ ಅನುಕಂಪದಿಂದ ಆಶೀರ್ವಾದ ನೀಡುವ ಅಲ್ಲಾಣೆ ಕಣಿಮುಚ್ಚಿ ಕೂತಿರುವಾಗ ಈ ನಿನ್ನ ಶೋಕ ಕಿವಿಂದ ಕೇಳುವುದೇ ಈ ಲೋಕ.
ಸತಿ ಮಾಡಿದ ಕರ್ಮದ ಫಲದಿಂದ ಸಂಸಾರವೇ ನಾಶವಾಗುತ್ತಿರುವಾಗ ಹೊಸ ವಿಚಾರನು ಮಾಡಿ ಬಾಳಿನ ಭವಿಷ್ಯದ ಚಿಂತೆಯನ್ನು ವಿಚಾರಿಸಲೇಬೇಕಾಗಿದೆ.
ನಿನ್ನ ಮಾತಿನ ಅರ್ಥದಲ್ಲಿ ಅಡಗಿರುವ ಮರ್ಮವನ್ನು ಬಚ್ಚಿಟ್ಟು ಮಾತನಾಡ್ತಿರುವಾಗ ಬಿಚ್ಚಿ ಹೇಳಿದಾಗಲವೇ ಸತ್ಯ ಉತ್ತರ ಸಿಗುವುದು.
ಉತ್ತರ ನಿಮಗ ಉತ್ತರ ಪಡಬೇಕೆಂದು ಬಯಸುತ್ತಿದೆ ಈ ಬಂಜಿದೆಯದ ನೆತ್ತರ. ಬರಳ ದಾಂಪತ್ಯ ಜೀವನದಲ್ಲಿ ಭವಿಷ್ಯ ಕಾಣದೆ ನಾವು ಬಳಲ ತಿರುಗುವಾಗ ಶಿವನ ಹತ್ತಿರ ಪತಿದೇವ 18 ದೇವರಿಗೆ ಹರಕಿ ಹೊತ್ತೆ ಕಂಡ ಕಂಡ ದೇವರಿಗೆ ಕೈಯ ಮುಗದೆ ಯಾವ ಆಸೆಯನ್ನು ಇಟ್ಟುಕೊಂಡು ಅನಂತ ಭಕ್ತಿದಿಂದ ಆ ಅಲ್ಲನನ್ನು ಆರಾಧಿಸಿದೆನು. ಆಸೆ ಪರಸರಿದ್ದಾಗ ನಿರಾಸೆ ನಮ್ಮ ಜೀವನದ ಬಿಸಿ ಉಸರಾಗಿದೆ.
ಅದು ಪ್ರಾರಬ್ಧ ಕಣಸರವಾಗಿ ಬಾಳಿನಲ್ಲಿ ಬರುವ ಕಷ್ಟ ಸುಖಗಳು ನಾವು ಸಂತೋಷದಿಂದ ಅನುಭವಿಸಲೇಬೇಕು. ಸಿರಿತನ ಬಂದಾಗ ಭಗವಂತನನ್ನು ಬಾಯಿ ತುಂಬ ಹೊಗಳೋದು, ಬಡತನ ಬಂದಾಗ ಬಗಳೋದು ಮಾನವನ ಧರ್ಮವಲ್ಲ. ಸೃಷ್ಟಿಕರ್ತನದ ಅಲ್ಲ ಕೊಟ್ಟು ನೋಡ್ತಾನ, ಕಸುವಂದು ನೋಡ್ತಾನ. ಮಕ್ಕಳಿಲ್ಲದೆ ಮರಗುವ ದಂಪತಿಗಳು ಈ ಜಗತ್ತದಲ್ಲಿ ನಾವು ಇಬ್ಬರೇ ಅಂತ ಭವಿಷ್ಯಗೊಂದಿದ್ದರೆ ಅದು ನಿಂದು ಮಾತಪ್ಪು. ಅದೆಷ್ಟು ಜನ ಹೆಂಗ ಅಳದರಿ, ತಾಯಿ ತಳದ ಸೌಭಾಗ್ಯ ಕಷ್ಟ ಕಾರ್ಪಣ್ಯದಲ್ಲಿ ಕೈ ತೊಳಿತಾರೆ ಎಂದು ಆ ಭಗವಂತಿಗೆ ಗುರುತು. ನನ್ನ ನಿನ್ನ ಸತ್ಯ ಪರೀಕ್ಷೆಗಾಗಿ ಆ ಶಿವನು ಇಂಥ ಪರಿಸ್ಥಿತಿ ತಂದಾಗ ಸತ್ಯಕ್ಕಾಗಿ ಧರ್ಮಕ್ಕಾಗಿ ನಮ್ಮ ಪ್ರಾಣವನ್ನು ಆತನಿಗೆ ಅರ್ಪಿಸಿ ಸಮಪ್ರಭಾವದಿಂದ ಸಾಗೋಣ.
ನಿರ್ಭಾಗ್ಯಳಾದ ನಾನು ನನ್ನನ್ನು ಕೈ ಹಿಡಿದು ನಾನು ಮಾಡಿದ ಕರ್ಮದಲ್ಲಿ ಸಹ ನೀವು ಪಾಲುಗಾರರಾಗಬೇಕಾಗಿದೆ.
ಅಂತಹ ಅಪರಾಧ ನಿನ್ನಿಂದೇನು ಜರಗಿಲ್ಲ ಅದು. ನೀನು ನನ್ನ ಹೆಂಡತಿ ಅಷ್ಟೇ ಅಲ್ಲ, ನನ್ನ ಅಂಶವನ್ನು ಉದ್ಧಾರ ಮಾಡು ಭಾಗ್ಯಜ್ಯೋತಿ.
ಅಂಶ ಉದ್ಧಾರ ನನ್ನದಿಂದ ನಿಮ್ಮ ಅಂಶ ಉದ್ಧಾರ ಆಗಬೇಕಲ್ಲವೇ ಪತಿದೇವ? ನೀವು ಕಾಣುವುದು ಬರೇ ಕಲ್ಪನಾ ಲೋಕದ ಕನಸು. ನನ್ನದಿಂದ ನಿಮ್ಮ ಕುಲ ನಿಮ್ಮ ಅಂಶ ಉದ್ಧಾರ ಆಗಬೇಕಲ್ಲವೇ?
ಆ ಕಾಲ ಕೂಡಿ ಬಂದಾಗೆ ಹಾಗೇ ಆಗುತ್ತದೆ.
ಹಾಗಾದರೆ ಅಂಗೈ ಹುಣ್ಣಿಗೆ ಕನ್ನಡಿ ಹಿಡಿದುಕೊಳ್ಳಬೇಕೆ? ಮೊದಲೇ ಬಂಜಿ ಬಂಜಿ ಹಣ್ಣಿನಿಂದ ಬಾಳೆ ಹೇಗೆ ಉದ್ಧಾರ ಆಗುವುದು ಪತಿದೇವ? ನನ್ನ ಮಾತು ನೀವು ನಡೆಸಿಕೊಡ್ತೀರಾ?
ನನ್ನ ಮನಸ್ಸು ಒಪ್ಪಿಕೊಳ್ಳದಿದ್ದರೆ, ಅದು ಸಂಬಂಧಿತವಾಗಿದ್ದರೆ ನಡೆಸಲೇಬೇಕು, ನಡೆಸೇ ಕೊಡುತ್ತೇನೆ.
ಹಾಗಾದರೆ ನೀವು ಮತ್ತೊಂದು ಮದುವೆಯಾಗಿ ಈ ಮನೆಯ ದೀಪ ಬೆಳಗಬೇಕಾಗಿದೆ. ನಿಮ್ಮ ಮಡದಿಯಾಗಿ ಮತ್ತೆ ನಮ್ಮ ಮನೆತನದ ದೀಪ ಬೆಳಗಬೇಕಾಗಿದೆ, ದೀಪ ಬೆಳಗಬೇಕಾಗಿದೆ.
ಮತ್ತೊಂದು ಮದುವೆ ಅಲ್ಲವೂ ಅಕ್ಬರ್ ಮಕ್ಕಳ ಮೋಹಕ್ಕಾಗಿ ಮಮತೆಯ ಮಡದಿಯನ್ನು ಪ್ರತಿಯಾಗ ಮಾಡಿ ಅವಳ ಸುಖ ಜೀವಕ್ಕೆ ಮತ್ತದು ಕಿಚ್ಚಿಟ್ಟು ಮತ್ತೊಬ್ಬಳನ್ನು ಮಡದಿನಾಗಿ ಪರಿಗಣಿಸಲೇ? ಛೇ, ಮನ ಒಪ್ಪದು ಮಾತು. ಒಂದು ಹೆಣ್ಣಿನ ಕೊರಳಿಗೆ ಮಂಗಲವನ್ನು ಕಟ್ಟುವಾಗ ದೈವ ದೇವರು ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ಹೆಂಡತಿಯನ್ನು ಜೀವನದ ಕೊನೆವರೆಗೆ ರಕ್ಷಿಸುತ್ತೀನೆಂದು ಪ್ರಮಾಣ ಮಾಡಿ ನನ್ನ ಪ್ರಾಣವನ್ನು ಪಣಕ್ಕಿಟ್ಟು ಗಂಡ ಜೀವನದ ರಹಸ್ಯ ಭವನ ಬಂದಾಗ ಸಾಕ್ಷಾತ್ ಧರ್ಮಪತ್ನಿಯನ್ನು ದೂರಿ ಕಳಿಸಿದು ನ್ಯಾಯವೇ?
ಅದು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ವಾತ್ಸಲ ಕಾಣ್ತಿರುವ ನಿನ್ನನ್ನು ಬಹಿಷ್ಕಾರ ಮಾಡಿ ಈ ಮಣಿ ದೀಪ ಹತ್ತು ಬಾಕಿ ನನಗಿಲ್ಲ ಸೋ, ನನಗಿಲ್ಲ.
ಹಾಗಾದರೆ ಮಾತ ನಡೆಸಿ ಕೊಡ್ತೀನಂದು ನುಡದ ನೀವು ಚಂಚಲ ಮನಸ್ಸಿನ ಹೋದ ಹಟ್ಟಕ್ಕೆ ಸಿಲುಕಿ ಉಪಯೋಗ ಇಲ್ಲದೆ ನನಗೆ ಉಪದೇಶ ಹೇಳುತ್ತೀರಾ?
ನುಡಿದಂತೆ ನಡಿ ಈ ಮಾನವ ಜನ್ಮ ಕಡಿ ಎಂಬ ಜಗಜ್ಯೋತಿ ಬಸವಣ್ಣರ ಯುಕ್ತಿ, ಆದರಿಂದಲೇ ಜೀವನದ ಮುಕ್ತಿ. ಆಗ ನಿನಗೆ ವಚನ ವ್ಯಕ್ತಿಲ್ಲ ಸೋ. ನಿನ್ನ ಹೃದಯದಲ್ಲಿ ಬರುವ ಭವಿಷ್ಯವಾಣಿಯನ್ನು ಮೊದಲೇ ನಾನು ತಿಳಿದುಕೊಂಡು ನಾನು ನಿನಗೆ ಏನ್ ಹೇಳಿದ್ದೆ ಗೊತ್ತು? ನಿನ್ನ ಮನಸ್ಸು ನನ್ನ ಮನಸ್ಸು ಒಪ್ಪಿಕೊಳ್ಳದಿದ್ದರೆ ಅದು ಸಂಬಂಧಿತವಾಗಿದ್ದರೆ ನಡೆಸಲೇಬೇಕು, ನಡೆಸೇ ಕೊಡುತ್ತೀನಿ. ಹೀಗೆ ಹೇಳಿದ್ನೆ ಹೊರತು ನಾನು ನಿನಗೆ ವಚನ ಕೊಟ್ಟಿಲ್ಲ ಸೋ. ಅಡಿಗಡಿಗೆ ನುಡಿದ್ರವೈ ಕಡೆ ದುಃಖನು ಇಲ್ಲಿಗೆ ನಿಲ್ಲಿಸು. ಆ ಅಲ್ಲಾನ ಕೃಪೆದಂತೆ ಆಗಲಿ.
ಹಾಗಾದರೆ ಪತಿದೇವ, ನಮ್ಮ ಭಾಗದಲ್ಲಿ ಬ್ರಹ್ಮ ಈ ರೀತಿ ಬರೆದಿದ್ದರೆ ಯಾರೇನು ಮಾಡಬೇಕು ದೇವ, ಯಾರೇನು ಮಾಡಬೇಕು?
ಶಿವಶರಣ ದಂಪತಿಗಳೇ, ಸತ್ಯ ಧರ್ಮದ ತಳೆಯದ ಮೇಲೆ ಧಾರ್ಮಿಕ ಜೀವನ ನಡೆಸುತ್ತಿರುವ ನಿಮ್ಮ ಜೀವನ ಇಂದಲ್ಲ ನಾಳೆ ಉಜ್ವಲ ಭವಿಷ್ಯ ಕಾಣಬಹುದು. ಚಿಂತಿಸಬೇಡಿ. ಯಾವ ಚಿಂತೆಯ ಚಿತೆಯಿಂದ ನಿಮ್ಮ ಜೀವನ ಸುಡುತ್ತಿತ್ತೋ ಆ ಚಿಂತೆ ನಿಮ್ಮನ್ನು ಬಿಟ್ಟು ಬಹುದೂರ ಹೋಗುತ್ತದೆ. ಶರಣ ದಂಪತಿಗಳೇ, ನೀವು ಆ ಹುಲಗೂರು ಶ್ರೀ ಹಜರೇಶ ಖಾದರಿಯವರ ದರ್ಶನ ಮಾಡಿಕೊಳ್ಳಿರಿ. ನಿಮ್ಮ ಭಕ್ತಿಯ ಶಕ್ತಿಯಿಂದ ಮುಕ್ತಿ ಕಾಣುತ್ತೀರಿ.
ಪತಿದೇವ, ಇದೇನು ಅಲೋಚರವಾಹಿನಿ.